ಎಲ್ರಿಗೂ ನಮಸ್ತೆ, ನಾನು ನವೀನ, ಸೊಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ. ಇವತ್ತು ನಿಮಗೆ ಒಂದು ವಿಷಯ ತಿಳಿಸೋದಕ್ಕೆ ಬಂದಿದ್ದೀನಿ. ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಸಾಮಾಜಿಕ ಪರಿಶೋಧನೆ ಅಂದ್ರೆ ಏನು ಲೆಕ್ಕ ಪರಿಶೋಧನೆ ಅಂತ ಮಾಡ್ತಾ ಇದ್ರಲ್ಲ ಅದು ಅಂದ್ರೆ 24, 25ನೇ ಸಾಲಲ್ಲಿ ಏನೇನೆಲ್ಲ ವರ್ಕ್ ಆಯಿತು, 15ನೇ ಹಣಕಾಸಲ್ಲಿ ಎಷ್ಟು ವರ್ಕ್ ಆಯಿತು, NREGL ಎಷ್ಟು ವರ್ಕ್ ಆಯಿತು, ಎಷ್ಟೆಷ್ಟು ಕಾಮಗಾರಿಗಳು ತಾಲೂಕು ಪಂಚಾಯತಿಯಿಂದ ಬಂದಿತ್ತು, ಜಿಲ್ಲಾ ಪಂಚಾಯತಿಯಿಂದ ಬಂದಿತ್ತು, ಯಾವ ವರ್ಕ್ಗಳು ಕಂಪ್ಲೀಟ್ ಆಗಿದಾವೆ, ಇದನ್ನೆಲ್ಲಾನು ಕೂಡ ಸರ್ಕಾರದ ಮಟ್ಟದಲ್ಲೇ ಒಂದು ಲೆಕ್ಕ ಪರಿಶೋಧನೆ ಅಂತ ಮಾಡ್ತಾರೆ. ಅದು ನಡೀತಾ ಇದೆ. ನಿಮಗೆ ನಾಳೆ ಅದಿದೆ, ನಾಳೆ ನಿಮಗೆಲ್ಲರಿಗೂ ಕೂಡ ಲೆಕ್ಕ ಕೊಡ್ತಾರೆ. ಲೆಕ್ಕ ತಗೊಂಬೇಕಾದ್ರೆ ನಿಮ್ಮ ಜವಾಬ್ದಾರಿ. ಅವ್ರು ಏನ್ ಲೆಕ್ಕ ಕೊಡ್ತಾರೆ ಅದನ್ನ ಬ್ರೀಫ್ ಆಗಿ ನಿಮಗೆ ತಿಳಿಸ್ತೀನಿ, ಬನ್ನಿ. ಅಣ್ಣ ಆರಾಮ? ಬಂದೆ ಒಂದ್ ನಿಮಿಷ.
ಇಲ್ಲ, ಹೋಗ್ತೀನಿ, ಲೇಟ್ ಆಗುತ್ತೆ.
ಸರ್ ನಮಸ್ತೆ. ಸರ್, ನಿಮ್ಮ ಒಂಚೂರು ಏನು ನಿಮ್ಮ ಇಲಾಖೆ ಮತ್ತು ನೀವು ಮಾಡ್ತಿರೋಂಥ ಕೆಲಸದ ಬಗ್ಗೆ ಹೇಳ್ಬೋದಾ? ಓಕೆ,
ನಮಸ್ತೆ, ನಮ್ಮ ಹೆಸರು ಕಿರಣ್ ಕುಮಾರ್ ಅಂತೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ನಮಸ್ತೆ ಸರ್, ನಮ್ಮ ಹೆಸರು ಕಿರಣ್ ಕುಮಾರ್ ಅಂತೇಳಿ. ಸಾಮಾಜಿಕ ಪರಿಶೋಧನೆ ತಾಲೂಕು ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ನಿರ್ವಹಿಸ್ತಿದ್ದೀವಿ. ಈ ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ
ಇದು ನಿಮ್ಮ ಸ್ಟಾಫ್ ಅಲ್ಲ sir?
Yes sir,
Thank you sir, ನಮಸ್ತೆ.
ಇವೆಲ್ಲ ನಾವಿವರೆಲ್ಲ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಅಂತೇಳಿ.
ಹಾಂ.
ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು. ನಮ್ಮದು ಬಂದ್ಬಿಟ್ಟು ದಿನಾಂಕ 1-4-2024ರಿಂದ 31-3-2025ರ ಅವಧಿಗೆ ಸಂಬಂಧಪಟ್ಟಂತೆ ಏನು ಉದ್ಯೋಗ ಖಾತ್ರಿ ಅಂದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ ಹಾಗೂ ಅದರ ಜೊತೆಗೆ ರಾಜ್ಯ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೀಲನೆ ಪ್ರಕ್ರಿಯೆ ನಿಮ್ಮ ಸೊಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಕೈಗೊಂಡಿದ್ದು, ಅಂದರೆ ದಿನಾಂಕ 4 ನಾಳೆ 3-9-2025ರಂದು.
ಮೂರು ಮೂರು
ಹ್ಞೂ ಓಕೆ ಸರ್.
ಅಲ್ಲ, 3/9ರಿಂದ ಸ್ಟಾರ್ಟ್ ಆಗಿದ್ದು 9/9
ಓಕೆ, ನಾನು ಪಾಂಪ್ಲೆಟ್ ತೋರಿಸ್ತೀನಿ ಸರ್.
3/9.
ಸರ್, ನಾನು ನಿಮ್ಮನ್ನ ಅಂದರೆ ಒಂದು ಸಿಂಪಲ್ ಕೇಳ್ಬಿಡ್ತೀನಿ.
10ನೇ ತಾರೀಕು.
ಇದು ಓಕೆ,
3/9/25ರಿಂದ 9/9/25, 10ನೇ ತಾರೀಕು ಗ್ರಾಮ ಸಭೆ.
ಇಲ್ಲಿದೆ ಸರ್, ಇಲ್ಲಿದೆ ಸರ್. ನಾನು ಈಗ ನಿಮ್ಮನ್ನು ಕೇಳ್ತಾ ಇರೋದು ನಮ್ಮ ಗ್ರಾಮ ಪಂಚಾಯತಿಗೆ, ಸೊಕ್ಕೆ ಗ್ರಾಮ ಪಂಚಾಯತಿಗೆ 15ನೇ ಹಣಕಾಸಲ್ಲಿ ಈಗ 24, 25ನೇ ಸಾಲಿಂದ ನೀವು ಪರಿಶೋಧನೆ ಮಾಡ್ತಾ ಇದ್ದೀರಾ, ಎಷ್ಟು ಅಮೌಂಟ್ ಬಂದಿದೆ ಅಂತ ಯಾವ ಥರ ಬ್ರೀಫ್ ಒಂದೊಂದೇ ಒಂದೊಂದೇ ವೈಸ್ ಹೇಳೋದಾದ್ರೆ ಹೇಳ್ಬೋದಾ?
ಓಕೆ ಸರ್, ಮೊದಲನೇದಾಗಿ ನಾವು ಉದ್ಯೋಗ ಖಾತ್ರಿ ಯೋಜನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿ ನೀಡ್ತಾ ಇದ್ದೀನಿ.
ಹಾಂ, ಹೇಳಿ ಸರ್, ಹೇಳಿ ಸರ್.
ಮತ್ತು ದಿನಾಂಕ 1-4 ಹಾಂ ಸರ್, ಓಕೆ, ಖಂಡಿತ ಖಂಡಿತ.
ಇದು ನಾಳೆ ನೀವು ಕೊಡ್ತೀರಾ, ಆದರೆ ನಾನು ಇವತ್ತು ನಮ್ಮ ಜನಗಳಿಗೆ ಅದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಬೋದು,
ದಿನಾಂಕ 1-4-2024ರಿಂದ 31-3-2025ರ ಅವಧಿಗೆ, ಅಂದರೆ ಒಂದು ವರ್ಷದಲ್ಲಿ ಕಳೆದ ವರ್ಷ ಏನು ಪೇಮೆಂಟ್ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೀಲನೆ ಪ್ರಕ್ರಿಯೆ ಕೈಗೊಂಡಿದ್ದು, ಒಟ್ಟಾರೆಯಾಗಿ ನಿಮ್ಮ ಗ್ರಾಮ ಪಂಚಾಯತ್ ಅವಧಿಯಲ್ಲಿ ಗ್ರಾಮ ಪಂಚಾಯತಿಯಿಂದ 42 ಕಾಮಗಾರಿಗಳು ಸಾಮಾಜಿಕ ಪರಿಶೀಲನೆಗೆ ಒಳಪಟ್ಟಿದೆ. ಅದಕ್ಕೆ ಗ್ರಾಮ ಪಂಚಾಯತಿಯಿಂದ ಕೂಲಿ ಮೊತ್ತವಾಗಿ 6,46,697.
ಅಲ್ಲೇ ತೋರಿಸ್ಬೋದಲ್ಲ ಸರ್? ಸರ್, ಇಲ್ಲಿಂದನೇ ಬಂದ್ಬಿಡಿ, ಇಲ್ಲಿಂದನೇ ಬಂದ್ಬಿಡಿ.
ಅಲ್ಲ, ಇದು ಇಂಡಿವಿಜುವಲ್, ಕಮ್ಯುನಿಟಿ, ಟೋಟಲ್
ಓಕೆ,
ಇಂಡಿವಿಜುವಲ್ ಇದು. ಹಾಂ
ಇದು ಬರುತ್ತೆ.
ಇದು ಅಬ್ಸ್ಟ್ರಾಕ್ಟ್ ಇದೆ.
ಹಾಂ ಹಾಂ, ಆ ಥರನೇ ಹೇಳಿ ಸರ್.
ಅದರಲ್ಲಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಸಮುದಾಯ ಕಾಮಗಾರಿಗಳು ಅಂತ ಹೇಳಿದ್ರೆ CC ರಸ್ತೆ ಆಗಿರ್ಬೋದು, ಡ್ರೈನೇಜ್ ಆಗಿರ್ಬೋದು, ಕಾಲುವೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇವಕ್ಕೆಲ್ಲ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಕಾಮಗಾರಿಗಳು.
ಹಾಂ, ಅಂದರೆ GP ಗ್ರಾಮ ಪಂಚಾಯತಿಯಲ್ಲಿ 15.
ಅಂದ್ರೆ ಗ್ರಾಮ ಪಂಚಾಯತಿಯಿಂದ 15 ಕಾಮಗಾರಿಗಳು ಬಂದಿದೆ.
15 ಕಾಮ.
15 ಕಾಮಗಾರಿಗೆ ಸಂಬಂಧಪಟ್ಟಂತೆ ಕೂಲಿ ಮೊತ್ತವಾಗಿ 2,59,307 ರು ಖರ್ಚಾಗಿದೆ. ಸಾಮಗ್ರಿಗಾಗಿ 15,03,397 ರೂಪಾಯಿ ಖರ್ಚಾಗಿದೆ.
ಒಟ್ಟಾರೆಯಾಗಿ
17 17 ಲಕ್ಷ.
17 ಲಕ್ಷ.
17,62,704 ರುಗಳು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಖರ್ಚಾಗಿದೆ. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆ ಅಂತ ಹೇಳಿ ಫಾರೆಸ್ಟ್ ಮತ್ತೆ PRD ಅಂತ ಬರ್ತದೆ. ಅಂದ್ರೆ ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ 3 ಕಾಮಗಾರಿಗಳು ಸಾಮಾಜಿಕ ಪರಿಶೀಲನೆ ಒಳಪಟ್ಟಿದ್ದು, ಕೂಲಿ ಮೊತ್ತವಾಗಿ 4,28,223 ರುಗಳು.
ಒಟ್ಟು ಅಮೌಂಟ್ ಹೇಳ್ಬಿಡಿ ಸರ್.
ಒಟ್ಟಾರೆಯಾಗಿ 8,65,754 ರುಗಳು ಕೇವಲ 3 ಕಾಮಗಾರಿ ಖರ್ಚಾಗಿದೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್,
ಅದೇ ರೀತಿಯಾಗಿ PRD ಇಲಾಖೆಯಿಂದ 5 ಕಾಮಗಾರಿಗಳು 12,45,785 ರುಗಳು ಖರ್ಚಾಗಿದೆ. ಅಂದರೆ ವೈಯಕ್ತಿಕ ಕಾಮಗಾರಿಗಳು, ಇದು ಸಮುದಾಯ ಅಂದ್ರೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಏನೇನು ಕಾಮಗಾರಿ ಮಾಡಬೇಕಾಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ರು. ವೈಯಕ್ತಿಕ ಅಂತ ಹೇಳಿದ್ರೆ ವೈಯಕ್ತಿಕ ಗ್ರಾಮ ಪಂಚಾಯತಿಯಿಂದ ಮತ್ತು ಅನುಷ್ಠಾನ ಇಲಾಖೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯಿಂದ ಉದಾಹರಣೆ ಕುರಿ ಶೆಡ್ ಆಗಿರ್ಬೋದು, ಕೋಳಿ ಶೆಡ್ ಆಗಿರ್ಬೋದು, ದನ ಶೆಡ್ ಆಗಿರ್ಬೋದು, ಸೋಪ್ ಪಿಟ್ ಆಗಿರ್ಬೋದು.
ದನದ ಕೊಟ್ಟಿಗೆ.
ಉದಾಹರಣೆ IAY ಮನೆ ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಉದ್ಯೋಗ ಖಾತ್ರಿಯಿಂದ 90 ಮಾನವ ದಿನಗಳು ಸಹ ನೀಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ತೋಟಗಾರಿಕೆ ಇಲಾಖೆಯಿಂದ ಅಡಿಕೆ ಸಸಿಗಳು ಹಾಕೊಳ್ಳೋಕೆ ಸಹ ಅವಕಾಶ ಇದೆ. ಮತ್ತೆ ಕೃಷಿ ಇಲಾಖೆಯಿಂದ ಸಹ ಕೃಷಿ ಹೊಂಡ ಆಗಿರ್ಬೋದು, ಬದು ನಿರ್ಮಾಣ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ವೈಯಕ್ತಿಕವಾಗಿ 91 ಕಾಮಗಾರಿಗಳು ಒಳಪಟ್ಟಿದ್ದು, ಒಟ್ಟಾರೆಯಾಗಿ 43,11,739 ರುಗಳು ಖರ್ಚಾಗಿದೆ.
Okay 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 sir.
Abstract ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಮತ್ತು ಇತರ ಇಲಾಖೆ ಸಂಬಂಧಪಟ್ಟಂತೆ 114 ಕಾಮಗಾರಿಗಳು ಸಾಮಾಜಿಕ ಪರಿಶೀಲನೆಗೆ ಬಂದಿದೆ. ಒಟ್ಟಾರೆಯಾಗಿ 81,85,982 ರುಗಳು ಖರ್ಚಾಗಿದೆ.
ಅಂದ್ರೆ 81,85,000
982
982 ರೂಪಾಯಿ.
82 ರುಗಳು ಖರ್ಚಾಗಿದೆ.
ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿಗೆ ಇಷ್ಟು ಅನುದಾನ ಬಂದಿದೆ ಅಂದ್ರೆ ಸರ್ಕಾರದಿಂದ 85 ಲಕ್ಷದ ರೂಪಾಯಿಂದ ಕಾಮಗಾರಿಗಳು ಒಂದು ವರ್ಷದಲ್ಲಿ ಕೆಲಸ ಆಗ್ತದೆ.
ಸೊಕ್ಕೆ ಗ್ರಾಮ
ಹೌದು.
ಆಗಿದೆ.
Okay sir.
ಇದನ್ನು ಹೊರತುಪಡಿಸಿ 15 ಹಣಕಾಸು ಯೋಜನೆ ಮತ್ತು ರಾಜ್ಯ ಹಣಕಾಸು ಯೋಜನೆ. ಅಂದರೆ ರಾಜ್ಯ ಹಣಕಾಸು ಯೋಜನೆ ಅಂದರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಅದು ಬಂದಿದೆ, ಅದು ಹೇಳಿ ಸರ್.
ಸರ್, ಯಾವ್ದಾದ್ರು ವೆಬ್ಸೈಟ್ ಅಲ್ಲಿ ನೋಡೋದಾದ್ರೆ ಇದಿಷ್ಟು ಮಾಹಿತಿ ಯಾವ ವೆಬ್ಸೈಟ್ ಅಲ್ಲಿ ಸಿಗುತ್ತೆ?
ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳಿ ವೆಬ್ಸೈಟ್ ಇದೆ. ಅದರಲ್ಲಿ ನಾವು ನೋಡ್ಬೋದು, ಇಯರ್ ಸೆಲೆಕ್ಟ್ ಮಾಡ್ಕೋಬೋದು, 2024-25. ನಮ್ಮದೇ ಆದ ಸೋಷಿಯಲ್ ಆಡಿಟ್ ಅಂತ ಹೇಳಿ ಸಪ್ರೇಟ್ ವೆಬ್ಸೈಟ್ ಇದೆ. ಅದರಲ್ಲಿ ಅದಕ್ಕೆ ಯಾವುದೇ ಸೋಷಿಯಲ್ ಆಡಿಟ್ ಅಂತ ಹೇಳಿ ಒಂದು ವೆಬ್ಸೈಟ್ ಇದೆ.
ಸೋಷಿಯಲ್ ಆಡಿಟ್ ಅದನ್ನ ಹೇಳಿ ಸರ್.
ಅದಕ್ಕೆ ಯಾವುದೇ ರೀತಿ ID password ಇರೋದು, ನೇರವಾಗಿ ನಾವೇ ನೋಡ್ಕೋಬೋದು. ಅದರಲ್ಲಿ ಸೋಷಿಯಲ್ ಆಡಿಟ್ ಅಂತ ಹೋದ್ರೆ ಡೌನ್ಲೋಡ್ ಫಾರ್ಮೆಟ್ ಸೋಷಿಯಲ್ ಆಡಿಟ್ ಅಂತ ಬರುತ್ತೆ. ಅದು ಹೊಡೆದಾದ್ಮೇಲೆ ಇಯರ್ ಕೇಳುತ್ತೆ, ಇಯರ್ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಸ್ಟೇಟು ಯಾವ ಇಯರು 2024-25, ಯಾವ ಗ್ರಾಮ ಪಂಚಾಯತಿ, ಯಾವ ತಾಲೂಕು,
ಇವ್ರು ಕೇಳತ್ತೆ.
ಸೋಷಿಯಲ್ ಆಡಿಟ್ ಅಂತ ಹೊಡೆದ್ರೆ ಸಾಕು.
ಸೋಷಿಯಲ್ ಆಡಿಟ್
ಸೋಷಿಯಲ್ ಆಡಿಟ್ ಹೊಡೆದ್ರೆ ಸರ್
ತುಂಬಾ ಒಳ್ಳೆ ಉಪಯುಕ್ತ ಮಾಹಿತಿ ಇದು. ಸುಮಾರು ಜನ ಈಗ ಅದನ್ನ ನೋಡ್ಬೋದು, ತಿಳ್ಕೊಬೋದು
ಅದರಲ್ಲಿ ಡಿಸ್ಟಿಕ್ ಕೇಳುತ್ತೆ, ತಾಲೂಕು ಕೇಳುತ್ತೆ, ಬ್ಲಾಕ್ ಕೇಳುತ್ತೆ, ಮತ್ತೆ ಗ್ರಾಮ ಪಂಚಾಯತಿ ಕೇಳುತ್ತೆ.
ತಾಲೂಕು
ಅದಾದ್ಮೇಲೆ ಯಾವ ಡೇಟಿಂದ ಯಾವ ಡೇಟ್, ಉದಾಹರಣೆ ನಾವು
ಸರ್. ಅದೊಂದು ತೋರಿಸ್ಬೋದಾ? ಅಂದ್ರೆ ನೀವು ಹೋಗಿ ಯಾವ ರೀತಿ ಅತ್ಯುತ್ತಮವಾಗಿ ವರ್ಕ್ ಮಾಡಿದೀರಾ ಅಂತ.
ಇದು ಡೇಟ್ ದಿನಾಂಕ 1-4-2024ರಿಂದ 31-3-2025ರೊಳಗೆ ಹೊಡೆದು ಗೆಟ್ ರಿಪೋರ್ಟ್ ಕೊಟ್ಟರೆ ಆ ವರ್ಷದ್ದು ಅಂದರೆ ಕಳೆದ ಸಾಲಿನಲ್ಲಿ ಏನು ಖರ್ಚಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅದು ರಿಪೋರ್ಟ್ ಹೋಗುತ್ತೆ.
25.
ಅದರಲ್ಲಿ ಫಾರ್ಮೆಟ್ 4 ಬರುತ್ತೆ. ಒಂದನೇದು ಬೇಸಿಕ್ ರಿಪೋರ್ಟ್ ಬರುತ್ತೆ, ಎರಡನೇದು ಆನ್ಗೋಯಿಂಗ್ ವರ್ಕ್ಸ್, ಈ ಪ್ರೆಸೆಂಟ್ ಏನು ಆನ್ಗೋಯಿಂಗ್ ವರ್ಕ್ಸ್ ನಡೀತಿಲ್ಲ ಅದು ಬರುತ್ತೆ. ಫಾರ್ಮೆಟ್ 3 ನೆಕ್ಸ್ಟ್ 2A 2B ಅಂದ್ರೆ 2A ಅಂದರೆ NMR ಅಂದರೆ ಕೂಲಿ ಕಾರ್ಮಿಕರು ಏನು NMR payment ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ 2A open ಆಗುತ್ತೆ. ಅದೇ 2B ಅದರಲ್ಲೇ 2B ಬರುತ್ತೆ. ಅದು ಸಾಮಗ್ರಿ ಪೇಮೆಂಟ್ ಆಗಿರುತ್ತಲ್ವ, ವೈಯಕ್ತಿಕ ಆಗಿರ್ಬೋದು, ಸಮುದಾಯ ಕಾಮಗಾರಿ ಆಗಿರ್ಬೋದು, 2B 2A 2B ಬರುತ್ತೆ. ಫಾರ್ಮೆಟ್ 3 ಬಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾಬ್ ಕಾರ್ಡ್, ಕೂಲಿ ಕಾರ್ಮಿಕರ ಒಂದು ಪಟ್ಟಿ, ಅದು ಸಹ ಫಾರ್ಮೆಟ್ 3ಯಲ್ಲಿ ಓಪನ್ ಆಗುತ್ತೆ.
ಕೂಲಿಕಾರರು.
ನಾಲ್ಕನೇ ಫಾರ್ಮೆಟ್ ಬಂದು SC ST list ಬರುತ್ತೆ. ಇಷ್ಟು ಸೋಷಿಯಲ್ ಆಡಿಟ್ ಪ್ರೊಸೆಸ್ಸಲ್ಲಿ ನೀವು ಒಂದು ವರ್ಷದಲ್ಲಿ ಯಾವ ಕಾಮಗಾರಿಗೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಎಷ್ಟು ಮಾನವ ದಿನಗಳು ಪೇಮೆಂಟ್ ಆಗಿದೆ ಅನ್ನೋ ಚೆಕ್ ಮಾಡ್ಕೋಬೋದು ಸರ್.
ಸರ್ ಖಂಡಿತ ಇದೊಂದು ತೋರಿಸ್ಬೋದಾ ಜನಗಳಿಗೆ?
ಓಕೆ,
ನೋಡಿ ಸರ್ ಬಂದು ಈಗ ಏನು ಕೆಲಸ ಆಗಿದೆಯಲ್ಲ,
ಅಲ್ಲಿ ಸೋಷಿಯಲ್ ಆಡಿಟ್ ಅಂತ ಹೋದ್ರೆ ಡೌನ್ಲೋಡ್ ಫಾರ್ಮೆಟ್ ಸೋಷಿಯಲ್ ಆಡಿಟ್ ಅಂತ ಬರುತ್ತೆ. ಅದೊಡ್ದಾದ್ಮೇಲೆ ಇಯರ್ ಕೇಳುತ್ತೆ, ಇಯರ್ ಸ್ಟೇಟ್ ಕೇಳುತ್ತೆ, ಕರ್ನಾಟಕ ಸ್ಟೇಟು ಯಾವ ಇಯರು 2024-25, ಯಾವ ಗ್ರಾಮ ಪಂಚಾಯತಿ, ಯಾವ ತಾಲೂಕು, ಡಿಸ್ಟ್ರಿಕ್ಟ್.
ಇಯರ್ ಕೇಳತ್ತೆ. ಡಿಸ್ಟ್ರಿಕ್ಟ್ ಯಾವ ಡಿಸ್ಟ್ರಿಕ್ಟು ಸೋಷಿಯಲ್
ಸೋಷಿಯಲ್ ಆಡಿಟ್ ಅಂತ ಹೊಡೆದ್ರೆ ಸಾಕು.
ಸೋಷಿಯಲ್ ಆಡಿಟ್
ಆಡಿಟ್
ತುಂಬಾ ಒಳ್ಳೆ ಉಪಯುಕ್ತ ಮಾಹಿತಿ ಇದು.
ಹೊಡೆದ್ರೆ ಸರ್
ಸುಮಾರು ಜನ ಈಗ ಅದನ್ನ ನೋಡ್ಬೋದು, ತಿಳ್ಕೊಬೋದು.
ಅದರಲ್ಲಿ ಡಿಸ್ಟಿಕ್ ಕೇಳುತ್ತೆ, ತಾಲೂಕು ಕೇಳುತ್ತೆ, ಬ್ಲಾಕ್ ಕೇಳುತ್ತೆ, ಮತ್ತೆ ಗ್ರಾಮ ಪಂಚಾಯತಿ ಕೇಳುತ್ತೆ.
ತಾಲೂಕು
ಅದಾದ್ಮೇಲೆ ಯಾವ ಡೇಟಿಂದ ಯಾವ ಡೇಟ್, ಉದಾಹರಣೆ ನಾವು
ಸರ್ ಅದೊಂದು ತೋರಿಸ್ಬೋದಾ? ಅಂದ್ರೆ ನೀವು ಹೋಗಿ ಯಾವ ರೀತಿ ಅತ್ಯುತ್ತಮವಾಗಿ ವರ್ಕ್ ಮಾಡಿದ್ದೀರಾ ಅಂತ.
ಇದೊಂದೇ ದಿನಾಂಕ 1-4-2024ರಿಂದ 31-3-2025ರೊಳಗೆ ಹೊಡೆದು ಗೆಟ್ ರಿಪೋರ್ಟ್ ಕೊಟ್ಟರೆ ಆ ವರ್ಷದ್ದು ಅಂದರೆ ಕಳೆದ ಸಾಲಿನಲ್ಲಿ ಏನು ಖರ್ಚಾಗಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅದು ರಿಪೋರ್ಟ್ ಹೋಗುತ್ತೆ.
25.
ಅದರಲ್ಲಿ ಫಾರ್ಮೆಟ್ 4 ಬರುತ್ತೆ. ಒಂದನೇದು ಬೇಸಿಕ್ ರಿಪೋರ್ಟ್ ಬರುತ್ತೆ, ಎರಡನೇದು ಆನ್ಗೋಯಿಂಗ್ ವರ್ಕ್ಸ್, ಈ ಪ್ರೆಸೆಂಟ್ ಏನು ಆನ್ಗೋಯಿಂಗ್ ವರ್ಕ್ಸ್ ಅಂತ ಅದು ಬರುತ್ತೆ. ಫಾರ್ಮೆಟ್ 3 ನೆಕ್ಸ್ಟ್ 2A 2B ಅಂದರೆ 2A ಅಂದರೆ NMR ಅಂದರೆ ಕೂಲಿ ಕಾರ್ಮಿಕರು ಏನು NMR payment ಆಗಿದೆ ಅದಕ್ಕೆ ಸಂಬಂಧಪಟ್ಟಂತೆ 2A open ಆಗುತ್ತೆ. ಅದೇ 2B ಅದರಲ್ಲೇ 2B ಬರುತ್ತೆ. ಅದು ಸಾಮಗ್ರಿ ಪೇಮೆಂಟ್ ಆಗಿರುತ್ತಲ್ವ, ವೈಯಕ್ತಿಕ ಆಗಿರ್ಬೋದು, ಸಮುದಾಯ ಕಾಮಗಾರಿ ಆಗಿರ್ಬೋದು, 2B 2A 2B ಬರುತ್ತೆ. ಫಾರ್ಮೆಟ್ 3 ಬಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಜಾಬ್ ಕಾರ್ಡ್, ಕೂಲಿ ಕಾರ್ಮಿಕರ ಒಂದು ಪಟ್ಟಿ, ಅದು ಸಹ ಫಾರ್ಮೆಟ್ 3ಯಲ್ಲಿ ಓಪನ್ ಆಗುತ್ತೆ.
ಕೂಲಿಕಾರರು.
ನಾಲ್ಕನೇ ಫಾರ್ಮೆಟ್ ಬಂದು SC ST list ಬರುತ್ತೆ. ಇಷ್ಟು ಸೋಷಿಯಲ್ ಆಡಿಟ್ ಪ್ರೊಸೆಸ್ಸಲ್ಲಿ ನೀವು ಒಂದು ವರ್ಷದಲ್ಲಿ ಯಾವ ಕಾಮಗಾರಿಗೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಎಷ್ಟು ಮಾನವ ದಿನಗಳು ಪೇಮೆಂಟ್ ಆಗಿದೆ ಅನ್ನೋ ಚೆಕ್ ಮಾಡ್ಕೋಬೋದು ಸರ್.
ಸರ್ ಖಂಡಿತ ಇದೊಂದು ತೋರಿಸ್ಬೋದಾ ಜನಗಳಿಗೆ?
ಓಕೆ,
ನೋಡಿ ಸರ್ ಬಂದು ಈಗ ಏನು ಕೆಲಸ ಆಗಿದೆಯಲ್ಲ, ಈ ಒಂದು ಟೀಮು ಆ ಕೆಲಸದ ಜಾಗಕ್ಕೆ ಹೋಗಿ ನೋಡಿ ಅಳತೆ ಮಾಡಿ ಅದನ್ನ ನೋಡ್ಕೊಂಡು ಹೋಗಿರೋಂಥದ್ದು. ಅಂದ್ರೆ ಈ ಕಾಮಗಾರಿ ಸರಿ ಇಲ್ಲ ಅಂದ್ರೂ ಕೂಡ ನೀವು ಕೂಡ ಅದನ್ನ ಸರಿ ಇಲ್ಲ ಅಂತ ಬರೀತೀರಾ, ಅಥವಾ ಕಂಪ್ಲೀಟ್ ಆಗಿಲ್ಲ ಅಂದ್ರೂ ಕಂಪ್ಲೀಟ್ ಆಗಿಲ್ಲ ಅಂತ ಬರೀತೀರಾ. ಜನಗಳು ಬಂದು ಇದೇನಾದ್ರೂ ತಪ್ಪಾಗಿದೆ ಅಂದ್ರೂ ಕೂಡ ನಿಮಗೆ ನಾಳೆ ಬಂದು ಹೇಳ್ಬೋದು ಅಲ್ವಾ ಸರ್?
ಸಭೆ.
ಸಭೆಯಲ್ಲಿ ಬಂದು ಹೇಳ್ಬೋದಲ್ವಾ? ಅಬ್ಜೆಕ್ಷನ್ಸ್ ಹಾಕ್ಬೋದಲ್ವಾ ಸರ್?
ಇದು ಖಂಡಿತ ಇದು ಯಾಕಂತ ಹೇಳಿದ್ರೆ ಇಷ್ಟೊಂದೆಲ್ಲ ಖರ್ಚಾಗಿರೋ ಅಮೌಂಟ್ ಎಲ್ಲ ಜನರದಾಗಿರುತ್ತೆ. ಎಲ್ಲ ಯಾಕಂದ್ರೆ ಪ್ರಶ್ನೆ ಮಾಡೋ ಜವಾಬ್ದಾರಿ ಜನಗಳಾಗಿರ್ತದೆ.
ಹ್ಮ್
ಕೇವಲ ಈಗ ನಾವು ಮಾತ್ರ ಸೋಷಿಯಲ್ ಆಡಿಟ್ ಮತ್ತೆ ಇನ್ನೊಬ್ಬ ವ್ಯಕ್ತಿಯಿಂದಲ್ಲ, ಇದರಲ್ಲಿ ಜನಗಳು ಪಾತ್ರ.
ಹಾ
ಯಾಕಂದ್ರೆ ಸಭೆಗಳಿಗೆ ಜನಗಳು ಭಾಗವಹಿಸ್ಬೇಕು. ಭಾಗವಹಿಸಿದ್ರೆ ಗ್ರಾಮ ಸಭೆ ಪಂಚಾಯತಿ ಬಂದು ಏನೇನು ಕೆಲಸ ಇದೆ ಅಂತೇಳಿ ಗೊತ್ತಾಗುತ್ತೆ.
ನಾವು ಗುಂಪು ಸಭೆಗಳು ಮಾಡಿದ್ವಿ, ಗುಂಪು
ಅದೇ ರೀತಿಯಾಗಿ
ಹ್ಮ್
ಸಭೆ ಮಾಡಿದ್ವಿ ಕೆಲವು ಕಡೆ ಮನೆ ಭೇಟಿ ಮಾಡಿದಾಗ. ಆಮೇಲೆ ಕಾಮಗಾರಿ ವೀಕ್ಷಣೆ ಹೋದಾಗ ನಾವು ಹೇಳಿ ಬಂದಿದ್ವಿ, ಪಾಂಪ್ಲೆಟ್ಸ್ ಎಲ್ಲ ಹಂಚಿ ಬಂದಿದ್ವಿ. ಇದು ಸಾರ್ವಜನಿಕರಿಗೋಸ್ಕರನೇ ಈ ಸಭೆ ಹಮ್ಮಿಕೊಂಡಿರೋದು. ಅವ್ರು ಬಂದು ಲೆಕ್ಕ ಕೇಳೋ ವಿಚಾರ ಅವ್ರದ್ದಾಗಿರುತ್ತೆ.
ಓಕೆ,
ವೈಯಕ್ತಿಕವಾಗಿ ಸಾಕಷ್ಟು ಜನರಿಗೆ ಅವಕಾಶ ಇದೆ.
ಹೌದು.
ಕಳೆದ ಬಾರಿ ಎಲ್ಲ 2.5 ಲಕ್ಷಕ್ಕೆ ಮಾತ್ರ ಸೀಮಿತ ಇತ್ತು. ಈಗ ಪ್ರಸ್ತುತ 5 ಲಕ್ಷದವರೆಗೂ ಜೀವಿತಾವಧಿಯಲ್ಲಿ ಕೆಲಸ ಮಾಡ್ಕೋಬಹುದು. ಜನಗಳು ನಮಗೆ ಕೆಲಸ ಗೊತ್ತಿಲ್ಲ, ಕೆಲಸ ಬಂದಿಲ್ಲ ಅಂತ ಹೇಳಿದ್ರೆ ಸಭೆಗೆ ಬಂದರೆ ವಿಚಾರಗಳು ಗೊತ್ತಾಗ್ತದೆ. ನಾವು ಯಾರೋ ಯಾರೋ ಹೇಳಿದ್ದು ಕೇಳಿದ್ದು ಮಾಡಿದ್ರೆ ವಿಚಾರಗಳು ಗೊತ್ತಾಗಲ್ಲ.
ಖಂಡಿತ ಸರ್.
ಹಂಗಾಗಿ
ತಮ್ಮ ಜವಾಬ್ದಾರಿ ಏನಿದೆ ಅದನ್ನು ತುಂಬಾ ನೀಟಾಗಿ ಮಾಡ್ತಾ ಇದ್ದೀರಾ. ನಮ್ಮ ಜವಾಬ್ದಾರಿ ಅಂದ್ರೆ ಒಬ್ಬ ಸದಸ್ಯನ ಜವಾಬ್ದಾರಿಯಾಗಿ ನಾನು ಇದನ್ನ ಜನಗಳಿಗೆ ತಿಳಿಸ್ಬೇಕು. ಜನ ಪಂಚಾಯತಿ ಅಂದ್ರೆ ನಂದು ಅಂತ ಬರೋ ಅಂಥದ್ದಾಗಬೇಕು.
ಖಂಡಿತ ಹೌದು,
ಅಲ್ಲಿಂದನೂ ಕೂಡ ಸರ್ಕಾರ ನಂದು ಅಂತ ಬರುತ್ತೆ, ಅಲ್ಲಿಂದ ಸಮಾಜ ನಂದು ಅಂತ ಬರುತ್ತೆ, ಸಮಾಜಕ್ಕೆ ನಾನೇನ್ ಮಾಡ್ಬೇಕು ಅಂತ ಬರುತ್ತೆ.
ಹೌದು ಹೌದು.
ಈ ಎಲ್ಲ ವಿಚಾರವಾಗಿ ತಾವು ತುಂಬಾ ನೀಟಾಗಿ ಇದನ್ನ ಎಕ್ಸ್ಪ್ಲೇನ್ ಮಾಡ್ಕೊಟ್ಟಿದ್ದೀರಾ. ಮತ್ತೆ ಸರ್, ನೀವು ಹೇಳಿದ್ರಿ ಇದೊಂದು ಈ ಬುಕ್ಕಲ್ಲೇ ಇರ್ಬೋದು ಅನ್ಸುತ್ತೆ ನೋಡಿ, ಈ ರೀತಿ ಪ್ರತಿಯೊಂದನ್ನು ಕೂಡ ಆಗಿದೆಯೋ ಆಗಿಲ್ವೋ, ಅಂಗನವಾಡಿ ಕೇಂದ್ರಕ್ಕೆ 10 ಇಂಟು 10 ಅಳತೆಯಲ್ಲಿ ಸ್ಟೋರ್ ರೂಮಿಂದು, ನೆಲಕ್ಕೆ ಟೈಲ್ಸು, ಈ ತರ ಆಗಿದೆ ಪ್ರತಿಯೊಂದನ್ನು ಕೂಡ ಈ ರೀತಿ ಮಾರ್ಕ್ ಮಾಡ್ತಾ ಹೋಗಿದ್ದಾರೆ ಸೊಕ್ಕೆ ಗ್ರಾಮ ಪಂಚಾಯತಿ. ನೀವು ನಾಳೆ ಬಂದ್ರೆ ಈ ವರ್ಕ್ನ ಅವ್ರಿಗೆ ಓದಿ ಹೇಳ್ತೀರಲ್ವಾ ಸರ್?
ಎಲ್ಲ.
ಓದಿ ಹೇಳ್ತಾರೆ.
ಖಂಡಿತ ನೀವು ನಾಳೆ ದಿವಸ ಹೆಚ್ಚಿನದಾಗಿ ಗ್ರಾಮ ಸಭೆ ಬಂದರೆ ನೀವು ವಿಚಾರಗಳು ಗೊತ್ತಾಗ್ತದೆ. ಯಾಕಂದ್ರೆ 10, 9 ಇಲ್ಲ ಗ್ರಾಮ ಪಂಚಾಯತ್ 11 ಗಂಟೆಯಿಂದ ಸಭೆ ಸ್ಟಾರ್ಟ್
10/9/2025 ಬೆಳಗ್ಗೆ 11 ಗಂಟೆ.
ಆಮೇಲೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ.
ಆಗುತ್ತೆ.
ಸರ್, ಈಗ ನೀವು ಪ್ಲಾನ್ ಮಾಡಿರೋದು ಇಲ್ಲೇ ಮಾಡಬೇಕು ಅಂತಿದ್ದೀರಾ ಅಥವಾ ಬೇರೆ ಎಲ್ಲಾರು?
ಇಲ್ಲ, ಗ್ರಾಮ ಪಂಚಾಯತಿ ಆವರಣ ಪ್ಲಾನ್.
ಆವರಣದಲ್ಲಿ ಮಳೆ ಬಂದ್ರೆ ಏನಾದ್ರು ಬೇರೆ ಕಡೆ ಏನಾದ್ರು, ಇಲ್ಲಿ ಸಮುದಾಯ ಭವನ ಇದೆ, ಓಕೆನಾ?
ಇಲ್ಲ, ಮಳೆ ಸಮುದಾಯ ಓಕೆ, ಮಳೆ ಬಂದರೆ ಏನು ಸಮಸ್ಯೆ?
ಯಾಕೆಂದ್ರೆ ಜನಗಳಿಗೆ ಇದನ್ನು ಹೇಳ್ಬೇಕಲ್ಲ ಅಂತ ಅದ್ರೊಳಗೆ ಹೇಳ್ತಾರೆ.
ಓಕೆ, ಇಲ್ಲ, ಗ್ರಾಮ ಸಭೆ ಗ್ರಾಮ ಪಂಚಾಯತಿ ಆವರಣದಲ್ಲೇ ಮಾಡೋದಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ BRC ಇದಕ್ಕೆ ನೋಡಲ್ ಆಫೀಸರ್ ಆಗಿ ಅವರು ಇರ್ತಾರೆ. ಜಿಲ್ಲಾ ಪಂಚಾಯತಿನ ನಮ್ಮ ಸರ್ಗಳಿಗೆ ಹೇಳಿದ್ವಿ, ಅವರು ಬರ್ತಿದ್ದಾರೆ. ನಿಮ್ಮ ಏನಾದರೂ ಬೇಡಿಕೆ ಇದ್ದರೆ, ಕೆಲಸಗಳು ವೈಯಕ್ತಿಕವಾಗಿ ಏನಾದರೂ ಕೆಲಸ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸಭೆಗೆ ಬರಬೇಕು. ಸಭೆಗೆ ಬಂದರೆ ಉದ್ಯೋಗ ಖಾತ್ರಿ ಯೋಜನೆದು ಕೆಲಸ ಬೇಕು ಅಂತ ಕೇಳಿದರೆ, ಈಗ ನಾಳೆ ಈಗ ನಾನೆಲ್ಲ ಹೇಳಿದ್ದೀನಿ, ನಾಳೆ ಬಂದು ಕೆಲಸ ಕೊಡಿ ಅಂತ ಹೇಳಿದರೆ ಯಾರು ಕೆಲಸ ಕೊಡೋದು. ಉದ್ಯೋಗ ಖಾತ್ರಿ ಯೋಜನೆಯ ಪ್ರೊಸೀಜರ್ ಯಾವ ಥರ ಇದೆ ಅಂತ ಹೇಳಿದ್ರೆ ವಾರ್ಡ್ ಸಭೆ ಅಂತ ಮಾಡ್ತಾರೆ. ವಾರ್ಡ್ ಸಭೆಯಲ್ಲಿ ಜನರು ಭಾಗವಹಿಸಬೇಕು. ನನಗೆ ಕೃಷಿ ಹೊಂಡ ಬೇಕು, ಬದುವಿನ ಗಮನ ಬೇಕು, ಕೋಳಿ ಶೆಡ್ ಬೇಕು, ಕುರಿ ಶೆಡ್ ಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ನಂತರ ನಾವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾವು ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಅದು ವಾರ್ಡ್ ಸಭೆಯಲ್ಲಿ ಬಂದು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು PDO ಅನುಮೋದನೆ ಕೊಟ್ಟ ನಂತರ ಮೇಲ್ಹಂತಕ್ಕೆ ತಾಲೂಕ್ ಪಂಚಾಯತಿ ಕಳಿಸ್ತಾರೆ. ತಾಲೂಕ್ ಪಂಚಾಯತಿಯಲ್ಲಿ ಅನುಮೋದನೆ ಕೊಟ್ಟ ನಂತರ ಜಿಲ್ಲಾ ಪಂಚಾಯತಿ ಕಳಿಸ್ತಾರೆ. ಜಿಲ್ಲಾ ಪಂಚಾಯತಿಯ CEO ಅವರು ಅನುಮೋದನೆ ಕೊಟ್ಟ ನಂತರ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡ್ಕೊಳಕ್ಕೆ ಅವಕಾಶ ಇದೆ. ವಿತೌಟ್ ಏನಾದರೂ ಕೆಲಸ ಮಾಡಿಕೊಂಡ್ರೆ, ಏನಾದರೂ ಕೆಲಸ ಕೊಟ್ಟರೆ, ಇಲ್ಲ ನಮ್ಮ ನವೀನ್ ಸರ್ ಇಲ್ಲೇ ನಮ್ಮ ಮೆಂಬರು ಅಂತೇಳಿ ಅವ್ರು ಯಾರು ಮಿಸ್ ಆಗಿ ಕೆಲಸ ಕೊಡ್ತಿದ್ರೆ ನೆಕ್ಸ್ಟ್ ಸೋಷಿಯಲ್ ಆರ್ಟ್ನ ನಮ್ಮ ಕೆಲಸ ಏನಿದೆ ನಾವು ಕೆಲಸ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇದರ ಮುಖ್ಯ ಉದ್ದೇಶ ಸಭೆಗೆ
ನಾಳೆ ಬಂದ್ರೆ ಎಲ್ಲ ಎಲ್ಲ ವಿಷಯ ಗೊತ್ತಾಗ್ತದೆ.
ಬಂದು ವಿಚಾರ ತಿಳ್ಕೊಳ್ಳಿ ಅಂತ ಹೇಳ್ತಾ, ಏನಾದ್ರು ಕೆಲಸ ಬೇಕು ಅಂತ ಹೇಳಿದ್ರೆ ಡಿಮ್ಯಾಂಡ್ ಸಲ್ಲಿಸಿ ಅಂತ ಹೇಳ್ತಾ, ಇಷ್ಟು ಸೋಷಿಯಲ್ ಆಡಿಟ್ ಪ್ರೋಸೆಸ್.
ಖಂಡಿತ ಸರ್,
ಆಮೇಲೆ ಜಾಬ್ ಕಾರ್ಡ್ ಯಾರಿಗಿಲ್ವೋ ಅವರಿಗೆ ಜಾಬ್ ಕಾರ್ಡು ಸಿಗುತ್ತೆ.
ಖಂಡಿತ ಸರ್. ಬೇಜಾರಾಗಬೇಡಿ, ನಿಮ್ಮ ಹೆಸರುಗಳು ನನಗೆ ಗೊತ್ತಿಲ್ಲ, ತಪ್ಪು ತಿಳ್ಕೊಂಬಿಡಿ. ಎಲ್ರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದನ ಮತ್ತೆ ಇಷ್ಟು ಮಾಹಿತಿ ಕೊಟ್ಟಂತ ತಮಗೂ ಕೂಡ ಧನ್ಯವಾದ ಹೇಳ್ತಾ, ದಯವಿಟ್ಟು ಜನಗಳು ನಾಳೆ ಬನ್ನಿ ಅಂತ ಕೇಳ್ಕೊಳ್ತಾ ಇದೀವಿ. ನಾಳೆ 11 ಗಂಟೆಗೆ ಪಂಚಾಯತಿ ಆಫೀಸಲ್ಲಿ ಸರ್ಗಳು ಮಾಹಿತಿ ಕೊಡ್ತಾರೆ. ನಿಮಗೆ ಏನೇ ಪ್ರಾಬ್ಲಮ್ ಇದ್ರು ಕೂಡ ಅವರು ಕ್ಲಿಯರ್ ಕೊಡ್ತಾರೆ. Thank you sir, thank you.